Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಬಡದಾಟಗಳು, ನಮ್ಮ ನಮ್ಮಲ್ಲೇ ಕಿತ್ತಾಟಗಳು, ಇನ್ನೇನು ನಮ್ಮ ಸ್ವಾರ್ಥಕ್ಕಲ್ಲ, ಇಲ್ಲ ವೆಂಕಿ ಸ್ವಾರ್ಥಕ್ಕಲ್ಲ, ಸಮಾಜಕ್ಕೋಸ್ಕರ, ಈ ಸಮಾಜಕ್ಕೆ ಏನೋ ಒಂದು ನಮ್ಮ ಒಂದು ಅಳಲು ಸೇವೆ ಮಾಡುವ ಮುಖಾಂತರ ಒಂದು ಒಳ್ಳೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಸಂವಿಧಾನದ ಅಡಿಯಲ್ಲಿ ಒಂದು ದಲಿತ ಸಂಘರ್ಷ ಸಮಿತಿ ಎಂಬ ಒಂದು ಎಪ್ಪತ್ತರ ದಶಕದಲ್ಲಿ ಹುಟ್ಟಿದ ಒಂದು ಸಂದರ್ಭದಲ್ಲಿ ಸುಮಾರು ಸಾವಿರಾರು ಕಾರ್ಯಕರ್ತರು ಈ ಸಂಘಟನೆಯಲ್ಲಿ ಹುಟ್ಟು ಬೆಳೆದು ಅವರ ಜೀವದಾನ ಜೀವಗಳನ್ನೇ ತ್ಯಾಗ ಮಾಡಿ, ತ್ಯಾಗ ಬಲಿದಾನಗಳು ಮಾಡಿ ಈ ಒಂದು ಸಂಘಟನೆಯನ್ನ ಕಟ್ಟಿ ಕಟ್ಕೊಂಡು ಬಂದಿರತಕ್ಕಂಥದ್ದು. ಈ ಒಂದು ಸಂಘಟನೆಯಲ್ಲಿ ನಮ್ಮ ತಾಲೂಕಿನ ನಡಪನಾಯಕನಹಳ್ಳಿ ಎಂಬ ಒಂದು ಗ್ರಾಮದಲ್ಲಿ ಹುಟ್ಟಿ ಬಾಲ್ಯದಲ್ಲಿ ತುಂಬ ಕಷ್ಟಕರವಾಗಿರ್ತಕ್ಕಂಥ ಘಟನೆಗಳನ್ನು ಅವರ ಜೀವನದಲ್ಲಿ ನಡೆದು ಈ ಒಂದು ತಾಲೂಕಿನಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳೊಂದಿಗೆ ನಾವು ಏನೋ ಒಂದು ಈ ಜನಕ್ಕೆ ಇನ್ನೊಂದು ನಮ್ಮ ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ಹೇಳಿ ಒಂದು ಪುಟ್ಟ ಗ್ರಾಮದಲ್ಲಿ ಹುಟ್ಟಿ ಇವತ್ತು ನಮ್ಮ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ಆಯ್ಕೆಯಾಗಿ ಅವರದೇ ಆಗಿರ್ತಕ್ಕಂಥ ಒಂದು ಛಾಪವನ್ನು ಮೂಡಿಸಿ ವೃತ್ತಿಯಲ್ಲಿ ವಕೀಲರಾಗಿ ಈ ಒಂದು ತಾಲೂಕಿಗೆ ಒಂದು ದೊಡ್ಡವನ್ನ ಒಂದು ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥ ನಮ್ಮ ವೆಂಕಟೇಶ್ರವರು, ಎನ್ ಎ ವೆಂಕಟೇಶ್ರವರು ಹುಟ್ಟುಹಬ್ಬವನ್ನ ನಮ್ಮ ತಾಲೂಕು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಆಚರಣೆ ಮಾಡ್ತಾ ಇದ್ದು.
ಈ ದಿನ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ದಲಿತ ಸಂಘರ್ಷ ಸಮಿತಿ ತಾಲೂಕು ವತಿಯಿಂದ, ತಾಲೂಕು ಸಮಿತಿ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ನನ್ನ ಜನ್ಮದಿನಾಚರಣೆಯನ್ನು ಬುದ್ಧ ಬಸವ ಅಂಬೇಡ್ಕರ್ ಅವರ ಹೆಸರಲ್ಲಿ ಆಚರಣೆ ಮಾಡ್ತಾ ಇರೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಈ ಒಂದು ಅಭಿಮಾನ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ತಾಲೂಕು ಸಮಿತಿಯ ಪದಾಧಿಕಾರಿಗಳು ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಬಿಟ್ಟು ಬಿಟ್ಟು. ಹಾಂ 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 ಹಾಂ. ఏ మాకు జిలేబీ నంజరి పెట్టండి బా. ఫుల్ కోణంగి పెట్టాలి నాకు ఎద్దు దత్త. సంతు.
ఊరికాడ ఫోటో గుండప్ప.
ಜಿಲೇಬಿ ಎತ್ಕೊನು.
ఎంత ప్లేట్ ಇದು?
నువ్వు ఎత్తుకోనా, ಊಟ ಎತ್ಕೋనా నువ్వు?
చందు ఇలా అడ్డుముండ్రి.
చిన్న అది కేక్ ಇದೆ.
ఓకే. ఏ నగదు తగ్గొస్తుందే ఎత్తుకు కడితే చిన్న ప్లేట్.
నేను అదే మంది అంతకే.
కేక్ ಬೇಡ ನಮ್ಗೆ పాప
ಇದು ಪ್ರಸನ್ನ.
నూరు ఫోటోలో ఉన్నాడు కేక్ ఉండేది.
ఇచ్చారు.
వెంకీ ఇక్కడ తిరుగు. ఎస్. ఇక్కడ తిరుగు, ఇక్కడ తిరుగు.
ದೇವನ ಸ್ವಲ್ಪ తీసుకున్నా.
చిన్న.